ಕೋಲಾರದ ಮಣ್ಣಿನಲ್ಲಿ ಒಂದು ವಿಶೇಷವಾದಂಥ ಒಂದು ಗಂಧ, ಚಿನ್ನವೇ ಖುದ್ದು ಮಣ್ಣಿನ ಕಣ ಕಣದಲ್ಲೂ ಬಂದು ಬೆಸೆದು ಹೋಯಿತು ಅಂತ ಶ್ರೇಷ್ಠ ಮಣ್ಣು ಕೋಲಾರದ ಮಣ್ಣು. ಯಾವ ಮಣ್ಣಿನಲ್ಲಿ, ಯಾವ ನಾಡಿನಲ್ಲಿ, ಯಾವ ಭೂಮಿಯ ಒಳಗೆ ತಾಯಿ ಗಂಗೆ ಖುದ್ದು ಅವತರಿಸಿ ಬಂದು ಭೂಮಿಯ ಒಳಗೆ ಸಂಚರಿಸಿ ಅಂತರ್ಗಂಗೆ ಅಂತ ಕರೆಸ್ಕೊಂಡಂತ ಅಂತರ್ಗಂಗೆ ಬೆಟ್ಟದಿಂದ ಹರಿದು ಬಂದಳು ಅಂಥ ಮಣ್ಣು ಕೋಲಾರದ ಮಣ್ಣು. ಅಂತ ಗೌತಮರು ನಿಂತು ತಪಸ್ಸು ಮಾಡಿದ್ದು ಇಂಥ ಮಣ್ಣಿನಲ್ಲಿ. ಒಂದಿಷ್ಟು ಇತಿಹಾಸಕಾರ ಪ್ರಕಾರ ಅಗತ್ಯರು ಖುದ್ದು ಒಂದು ಕಾಲಕ್ಕೆ ಬಂದು ಅದೇ ಅಂತರ್ಗಂಗೆ ಬೆಟ್ಟದಿಂದ ಪ್ರವಾಸಿಸಿ ಹೋಗಿದ್ದಾರೆ ಅನ್ನೋ ಇನ್ನೊಂದು ಇತಿಹಾಸ. ಯಾವ ಭೂಮಿಯಲ್ಲಿ ಭೂಮಿಯ ಮಗಳೇ ಆದಂತ ಭೂಮಿ ಸುತ್ತೆ ಸೀತೆ ನಿಂತು ತನ್ನ ಮಕ್ಕಳಾದಂತ ಲವ ಮತ್ತು ಕುಶರಿಗೆ ಜನ್ಮವನ್ನು ನೀಡಿದ್ರು. ಆ ಜನ್ಮ ನೀಡಿದ್ದು ಇದೇ ಕೋಲಾರದ ಅವಣಿ ಸುಕ್ಷೇತ್ರದಲ್ಲಿ. ಅಂತ ಮಹಾನ್ ಪುಣ್ಯ ಭೂಮಿ ಇದು. ಕ್ಷೇತ್ರದ ಗ್ರಾಮ ದೇವತೆಯಾದ ತಾಯಿ ಕೋಲಾರಮ್ಮನ ಪಾದರವಿಂದಗಳಿಗೆ ಶರಣಾಗತಿಯನ್ನು ಬೇಡ್ತಾ, ಕ್ಷೇತ್ರದ ಗ್ರಾಮ ದೇವತೆಯಾದ ತಾಯಿ ಕೋಲಾರಮ್ಮನ ಪಾದರವಿಂದಗಳಿಗೆ ಶರಣಾಗತಿಯನ್ನು ಬೇಡ್ತಾ, ಬಹುಶಃ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಬಹಳ ಸಂತೋಷ ಆಯಿತು. ಕಾರಣ, ಕೋಲಾರದ ಮಣ್ಣಿನಲ್ಲಿ ಒಂದು ವಿಶೇಷವಾದಂಥ ಒಂದು ಗಂಧ, ಅದೊಂದು ಸತ್ವ. ಯಾವ ಮಣ್ಣಿನನ್ನ, ಯಾವ ನಾಡನ್ನ ಶೃಂಗರಿಸಲಿಕ್ಕೋಸ್ಕರ ಚಿನ್ನವೇ ಖುದ್ದು ಮಣ್ಣಿನ ಕಣ ಕಣದಲ್ಲೂ ಬಂದು ಬೆಸೆದು ಹೋಯಿತು ಅಂತ ಶ್ರೇಷ್ಠ ಮಣ್ಣು ಕೋಲಾರದ ಮಣ್ಣು. ಯಾವ ಮಣ್ಣಿನಲ್ಲಿ, ಯಾವ ಮಣ್ಣಿನಲ್ಲಿ, ಯಾವ ನಾಡಿನಲ್ಲಿ, ಯಾವ ಭೂಮಿಯ ಒಳಗೆ ತಾಯಿ ಗಂಗೆ ಖುದ್ದು ಅವತರಿಸಿ ಬಂದು ಭೂಮಿಯ ಒಳಗೆ ಸಂಚರಿಸಿ ಅಂತರ್ಗಂಗೆ ಅಂತ ಕರೆಸ್ಕೊಂಡಂತ ಅಂತರ್ಗಂಗೆ ಬೆಟ್ಟದಿಂದ ಹರಿದು ಬಂದಳು ಅಂಥ ಮಣ್ಣು ಕೋಲಾರದ ಮಣ್ಣು. ಗೌತಮರು ನಿಂತು ಮಾಡಿದ ತಪಸ್ಸಿನ ಪ್ರತಿಫಲವಾಗಿ ಶಿವ ಮೆಚ್ಚುಗೆಗೊಂಡು ನಿನ್ನನ್ನ ಮಾತ್ರ ಶುದ್ಧೀಕರಿಸೋದಲ್ಲ, ಇಡೀ ನಾಡನ್ನೇ ಶುದ್ಧೀಕರಿಸಲಿಕ್ಕೆ ಗಂಗೆಯನ್ನು ಹರಿಸ್ತೀನಿ ಅಂತ ಅಂತರ ರೂಪದಲ್ಲಿ ಗಂಗೆಯನ್ನು ಹರಿಸಿ ಆ ಬಸವೇಶ್ವರ ಬಾಯಿನಿಂದ ಇವತ್ತಿಗೂ ಅಂತರ್ಗಂಗೆ ಹರಿದು ಬರ್ತಾಳಲ್ಲ, ಎಂಥ ಶ್ರೇಷ್ಠ ಮಣ್ಣು. ಗಂಗೆಯನ್ನು ಮುಟ್ಟುವಂತ ಅವಶ್ಯಕತೆ ಇಲ್ಲ, ಕೋಲಾರದ ಮಣ್ಣಿನಲ್ಲಿ ನಿಂತರೆ ಸಾಕು, ಆ ಗಂಗೆ ಮಾತೆ ನಮ್ಗೆ ಆಶೀರ್ವಾದ ಮಾಡ್ತಾಳೆ, ನಮ್ಮ ನಮ್ಮ ಎಲ್ಲ ಪಾಪಗಳನ್ನ ತೊಳಿತಾರೆ ಅನ್ನೋದು ಎಂಥ ಸುಂದರವಾದಂಥ ಭಾವನೆ. ಅಂತ ಗೌತಮರು ನಿಂತು ತಪಸ್ಸು ಮಾಡಿದ್ದು ಇಂಥ ಮಣ್ಣಿನಲ್ಲಿ. ಒಂದಿಷ್ಟು ಇತಿಹಾಸಕಾರ ಪ್ರಕಾರ ಅಗತ್ಯರು ಖುದ್ದು ಒಂದು ಕಾಲಕ್ಕೆ ಬಂದು ಅದೇ ಅಂತರ್ಗಂಗೆ ಬೆಟ್ಟದಿಂದ ಪ್ರವಾಸಿಸಿ ಹೋಗಿದ್ದಾರೆ ಅನ್ನೋ ಇನ್ನೊಂದು ಇತಿಹಾಸ. ಅಂತ ಮಹಾನ್ ಇತಿಹಾಸಗಳನ್ನು ಹೊಂದಿರುವಂತ ಭೂಮಿ. ಯಾವ ಭೂಮಿಯಲ್ಲಿ ಭೂಮಿಯ ಮಗಳೇ ಆದಂತ ಭೂಮಿ ಸುತ್ತೆ ಸೀತೆ ನಿಂತು ತನ್ನ ಮಕ್ಕಳಾದಂತ ಲವ ಮತ್ತು ಕುಶರಿಗೆ ಜನ್ಮವನ್ನು ನೀಡಿದ್ರು. ಆ ಜನ್ಮ ನೀಡಿದ್ದು ಇದೇ ಕೋಲಾರದ ಅವಣಿ ಸುಕ್ಷೇತ್ರದಲ್ಲಿ. ಅಂತ ಮಹಾನ್ ಪುಣ್ಯ ಭೂಮಿ ಇದು. ಆ ತಾಯಿ ಒರೆಸಿಕೊಂಡು ಬಂದಂತ ಭೂಮಿ, ಭೂಮಿಯೇ ತನ್ನದು, ಭೂಮಿಯೇ ತನ್ನ ತಾಯಿ. ಆ ಭೂಮಿಯೊಳಗೆ ತನ್ನ ಮೆಚ್ಚುಗೆ ಆದಂತ ಒಂದು ಜಾಗ ಯಾವುದು? ತಾಯಿ ಸೀತೆಯನ್ನ ಕಳಿಸ್ಕೊಡಬೇಕು. ರಾಮರು ಕೇಳ್ತಾರೆ, ಎಲ್ಲಿಗೆ ಹೋಗ್ತೀಯಮ್ಮ? ತಾಯಿ ಸೀತೆ ಹೇಳ್ತಾರೆ, ನನ್ನನ್ನು ವಾಲ್ಮೀಕಿ ಆಶ್ರಮಗಳಿಗೆ ಬಿಟ್ಟುಕೊಟ್ಬಿಡಿ. ವಾಲ್ಮೀಕಿ ಅವರು ಎಲ್ಲಿದ್ದಾರೆ? ಕೋಲಾರದ ಅವಣಿ ಸುಕ್ಷೇತ್ರದಲ್ಲಿದ್ದಾರೆ, ಅಲ್ಲಿಗೆ ಹೋಗ್ತೀನಿ ನಾನು ಅಂತ ತಾನೇ ಆರಿಸಿಕೊಂಡು ಬಂದಂತ ಜಾಗ ಇದು. ಆ ಸೀತಾಮಾತೆ ಪಾದಸ್ಪರ್ಶ ಮಾಡಿದ ಮಣ್ಣಿನಲ್ಲಿ ಚಿನ್ನವೇನು, ಮಣ್ಣಿನ ಕಣಕಣ ವಜ್ರದಂತೆ. ಈ ಮಣ್ಣನ್ನ ಹಣೆ ಮೇಲೆ ಹೊತ್ತುಕೊಂಡಷ್ಟು ನಮಗೆ ಪುಣ್ಯ. ಅಂತ ಮಹಾನ್ ಭೂಮಿಯಲ್ಲಿ ಚಿನ್ನವನ್ನೇ ಕಣಕಣದಲ್ಲೂ ಬೆಸೆದಿರುವಂಥ ಭೂಮಿ, ಭೂಮಿ ತಾಯಿಯನ್ನೇ ಹೊತ್ತಂತ ನೆಲ, ಭೂಮಿಗಿಳಿದಂಥ ಭಗವಂತನನ್ನು ಅವತರಿಸಿ ತಂದಂಥ ಗಂಗೆಯನ್ನು ಧರೆಗಿಳಿಸಿದಂಥ ಅಂತ ಮಹಾನ್ ಗೌತಮರ ನಿತ್ತಂಥ ಮಣ್ಣು. ಈ ಮಣ್ಣಿನಲ್ಲಿ ಯಾವ ಮಣ್ಣಿನ ಒಳಗಡೆ ಗಂಗೆ ಹರಿತಾಳೋ, ಯಾವ ನೆಲದ ಒಳಗೆ ತಾಯಿ ಅಂತರ್ಗಂಗೆ ಆಗಿ ಹರಿತಾಳೋ ಅಂತಹ ತಾಯಿಯ ಮಡಿಲಲ್ಲಿ ಬಸವಣ್ಣನವರ ವ್ಯಾಖ್ಯಾನ. ಇದು ಎಷ್ಟು ಸುಂದರವಾದಂಥ ಅದ್ಭುತವಾದಂಥ ಒಂದು ಪರಿವಾರ ನೋಡಿ. ಬಸವಣ್ಣನನ್ನವರು ಸಾಗರ, ಎದುರಿಗೆ ಭೋರ್ಗರೆಯುವ ಸಮುದ್ರ. ಸಮುದ್ರ ಎಷ್ಟಿದೆ ಅಂದರೆ ಕಣ್ಣಂಚಿಗೆ ತಾಗುವಷ್ಟು. ಸಮುದ್ರ ಹೇಗಿದೆ ಅಂದರೆ ಕೈ ಬೊಗಸಿಗೆ ಸಿಕ್ಕಷ್ಟು. ಆ ಭೋರ್ಗರೆವ ಸಾಗರ ಬಸವಣ್ಣನವರನ್ನ ವರ್ಣಿಸಬೇಕು, ಅವರ ಚರಿತ್ರೆ ಹೇಳಬೇಕು, ಅವರ ಮಾತನ್ನು ತಿಳಿಸಬೇಕಂದ್ರೆ ನಮ್ಮ ಕೈ ಬೊಗಸಿಗೆ ಸಿಕ್ಕಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಆ ಬಸವಣ್ಣನವರು ಒಂದು ಇಡೀ ಕ್ರಾಂತಿ, ಒಂದಲ್ಲ ಒಂದು ಸ್ವರೂಪದಲ್ಲಿ ಅವರು ಮಾಡಿದಂಥ ಕ್ರಾಂತಿ ಅದು ಪವಾಡಗಳ ರೀತಿಯಲ್ಲಿರ್ಬೋದು. ಕಪ್ಪಡಿಗೆ ಬಂದ ನಂತರ ಕಪ್ಪಡಿಯಿಂದ ಹಿಡಿದು ಅವರು ಬಿಜ್ಜಳನ ಆಸ್ಥಾನಕ್ಕೆ ಹೋಗುವವರೆಗೂ ಹರಿಹರರು ತಮ್ಮ ರಗಳೆನಲ್ಲಿ ಬಸವಣ್ಣನವರು 20 ಪವಾಡಗಳನ್ನು ನಿರಂತರ ಹೇಳ್ತಾ ಹೋಗ್ತಾರೆ, ಒಂದಾದ ನಂತರ ಒಂದು ಪವಾಡ. ಅವರ ಮನೆ ಕಳ್ಳತನ ಮಾಡಬೇಕಂತ ಕಳ್ಳ.